ಸ್ನೇಹಿತರೆ ನಮಸ್ಕಾರ, ಮತ್ತೊಂದು inspire A to Z ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಏನಪ್ಪ ಇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಅರ್ಜಿ ಸಲ್ಲಿಸೋದು ಹೇಗೆ, ಏನೆಲ್ಲ ಸಿಗುತ್ತೆ, ಹಾಗೆ ಯಾರೆಲ್ಲ ಫಲಾನುಭವಿಗಳು, ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ನೋಡೋಣ ನಿಮಗೋಸ್ಕರ. ಬನ್ನಿ ವಿಷಯನ ಪೂರ್ತಿ ತಿಳ್ಕೊಳ್ಳಿ ಸ್ನೇಹಿತರೆ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಅಟ್ಲೀಸ್ಟು ನಿಮ್ಮ ನಿಮ್ಮ ಅಕ್ಕಪಕ್ಕದವರಿಗೆ ಯೂಸ್ ಆಗುತ್ತೆ. ಮಹಿಳೆಯರಿಗೆ ಪೌಷ್ಟಿಕ ಆಹಾರ ಪಡೆಯೋದು ಅಂದರೆ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ, ಕೆಲವೊಮ್ಮೆ ನಮ್ಮ ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ಮಹಿಳೆಯರಿಗೆ ಪೌಷ್ಟಿಕ ಆಹಾರ ಪಡೆಯೋದು ತುಂಬಾ ಕಷ್ಟ ಆಗ್ತಿರುತ್ತೆ ಪಾಪ. ಆ ಒಂದು ಅಡಿಯಲ್ಲಿ ಯೋಜನೆ, ಆ ಒಂದು ದೃಷ್ಟಿಕೋನದಲ್ಲಿ ಮ ಈ ಒಂದು ಪೌಷ್ಟಿಕ ಆಹಾರ ನೀಡಬೇಕು ಅನ್ನೋ ಒಂದು ಯೋಜನೆ ಇದಾಗಿದೆ ಸ್ನೇಹಿತರೆ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸಿಗ್ತಾ ಇರೋದು. ಈ ಒಂದು ಯೋಜನೆ ಅಡಿಯಲ್ಲಿ ನಾವು ನೋಡ್ಬೋದು, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ಇವರ ಒಂದು ಆರೋಗ್ಯ ಅಥವಾ ಕ್ಷೇಮಾಭಿವೃದ್ಧಿ ದೃಷ್ಟಿಲಿ ಮಾಡಿರುವಂತಹ ಒಂದು ಯೋಜನೆ ಇದಾಗಿದೆ. ಇದು ನಾನಾಗಲೇ ಹೇಳಿದಾಗೆ ಪೌಷ್ಟಿಕ ಆಹಾರ ಪಡೆಯೋದಕ್ಕೆ ಅಥವಾ ಪೌಷ್ಟಿಕ ಆಹಾರ ಅವರಿಗೆ ನೀಡೋದಕ್ಕೆ ಮಾಡಿರುವಂಥ ಯೋಜನೆ ಆಗಿದೆ. ಹಾಗೆಯೇ ಈ ಒಂದು ಯೋಜನೆಯಲ್ಲಿ ಆಯ್ಕೆಯಾದಂತಹ ಫಲಾನುಭವಿಗಳು ಅವರಿಗೆ ಆಧಾರ್ ಲಿಂಕ್ ಆಗಿರುವಂತಹ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಆಗುತ್ತೆ. ಎಷ್ಟು, ಹೇಗೆ, ಎಲ್ಲಿ ನೋಡೋಣ. ಈ ಒಂದು ಯೋಜನೆಯಲ್ಲಿ ಸ್ವಲ್ಪ ಕೆಲವೊಂದು ಬದಲಾವಣೆಗಳಿದೆ. ಆಲ್ರೆಡಿ ಆ ಈ ಯೋಜನೆ ಇತ್ತು, ಬಟ್ ಇವಾಗ ಕೆಲವೊಂದು ಬದಲಾವಣೆಗಳಾಗಿದೆ. ಅದೇನಪ್ಪ ಅಂತ ಅಂದರೆ, ಈ ಒಂದು ಯೋಜನೆ ಅಡಿಯಲ್ಲಿ ಮೊದಲ ಎರಡು ಜೀವಂತ ಮಕ್ಕಳಿಗೆ ಈ ಒಂದು ಯೋಜನೆಯ ಫಲಾನ ನೀಡ್ತಾ ಇರ್ತಿದ್ರು. ಆದರೆ ಎರಡನೇದು ಹೆಣ್ಣು ಮಗುವಾಗಿರಬೇಕಾಗಿತ್ತು. ಮೊದಲನೇದು ಎರಡು ಕಂತುಗಳಲ್ಲಿ ಐದು ಸಾವಿರಗಳನ್ನ ನೀಡಲಾಗ್ತಿತ್ತು. ಹಾಗೆಯೇ ಮೊದಲನೇ ಕಂತಲ್ಲಿ ಮೂರು ಸಾವಿರಗಳನ್ನ ಗರ್ಭಿಣಿ, ಹಾಗೆಯೇ ಇದು ಅಂಗನವಾಡಿಯಲ್ಲಿ ನೋಂದಾವಣೆ ಆಗಿರಬೇಕು ಮತ್ತು ನೂರೈವತ್ತು ದಿನಗಳ ಒಳಗಾಗಿರಬೇಕು. ಎರಡನೇ ಕಂತಲ್ಲಿ ಎರಡು ಸಾವಿರನ ಮಗುವಿನ ಜನನ ನೋಂದಣಿ ಅಂತ ಏನು ಹೇಳ್ತೀವಿ, ಅದಾದ ನಂತರ ಈ ಒಂದು ಹಣನ ಪೂರ್ತಿ ವರ್ಗಾವಣೆ ಮಾಡಲಾಗ್ತಾಯಿತ್ತು ಆಗುತ್ತೆ. ಎರಡನೇದು ಹೆಣ್ಮಗು ಜನಿಸಿದ್ರೆ ಒಂದೇ ಕಂತಲ್ಲಿ ಆರು ಸಾವಿರನ ನೀಡಲಾಗುತ್ತೆ. ಎರಡನೇ ಮಗುವಿಗೆ ಪ್ರಯೋಜನ ಪಡೆಯೋದಕ್ಕೋಸ್ಕರ ಸಹ ಗರ್ಭಿಣಿಯವರು ಅಂಗನವಾಡಿ ಕೇಂದ್ರದಲ್ಲಿ ನೋಂದಣಿ ಮಾಡೋದು ಕಡ್ಡಾಯ ಆಗಿದೆ ಸ್ನೇಹಿತರೆ. ಸಹಾಯಧನ ನಾನಾಗಲೇ ಹೇಳಿದಾಗೆ ನೇರವಾಗಿ ಡೈರೆಕ್ಟಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ ಏನು ನೀವು ಕೊಟ್ಟಿರ್ತೀರಾ ಅದಕ್ಕೇ ವರ್ಗಾವಣೆ ಆಗುತ್ತೆ.
ಇದಕ್ಕೆ ಬೇಕಾದಂತಹ ಒಂದು ದಾಖಲಾತಿಗಳು ಏನಪ್ಪ ಅಂತ ಹೇಳ್ತಾ ಹೋದರೆ, ನಿಗದಿತ ಒಂದು ನಮೂನೆ ಅಂತ ಏನು ಹೇಳ್ತೀವಿ ಅದರಲ್ಲಿ ಅರ್ಜಿ, ತಾಯಿ ಮತ್ತು ಶಿಶುವಿನ ರಕ್ಷಣಾ ಕಾರ್ಡ್ ಅಥವಾ ತಾಯಿ ಕಾರ್ಡಿನ ಪ್ರತಿ ಅಂತ ಏನು ಹೇಳ್ತೀವಿ ಅದನ್ನು ಕೊಡಬೇಕು. ಮತ್ತು ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡು, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಕೊಡಬೇಕು. ನರೇಗಾ ಕಾರ್ಡ್ ಇದ್ದರೂ ಆಗುತ್ತೆ, ಈ ಶ್ರಮ್ ಕಾರ್ಡ್, ಆಯುಷ್ಮಾನ್ ಆಯುಷ್ಮಾನ್ ಕಾರ್ಡ್, ಇವು ಯಾವುದಾದ್ರೂ ಒಂದನ್ನು ಜೆರಾಕ್ಸ್ ಮಾಡಿ ಹತ್ತಿರದ ಅಂಗನವಾಡಿಗಳಲ್ಲಿ ತಾವು ನೀಡಬೇಕಾಗುತ್ತೆ. ಹಾಗೆಯೇ ಆ ಅಂಗ್ ಅರ್ಹ ಫಲಾನುಭವಿಗಳು ಆ ಹತ್ತಿರದ ಅಂಗನವಾಡಿ ಕೊ ಭೇಟಿ ಮಾಡಿ ಅಲ್ಲಿ ಕೊಡ್ಬೋದು. ಅಥವಾ ಸ್ವಯಂ ನಾವು ಕೊಡಬೇಕು ಅಂತ ಅಂದರೆ ಸಿಟಿಸನ್ ಲಾಗಿನ್ ಅಂತ ಇರ್ತೀವಿ, ಅಲ್ಲಿ H T T P slash P M M V Y dot W E D dot G O V dot ಇನ್ನಿಗೆ ಪೋರ್ಟಲಲ್ಲೂ ಸಹ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ವಿಷಯ ವಿಷಯ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.